ಹರೇ ಕೃಷ್ಣ. ಯಾರೊಬ್ಬರು ನನಗೆ ಪ್ರಶ್ನೆ ಕೇಳಿದರು, ಅಂದರೆ ಅವ್ರಿಗೆ ಯಾರೋ ಕೇಳಿದ್ರಂತೆ, ರಾಧಾಕೃಷ್ಣ ಲವರ್ಸ್ ಅಲ್ವಾ ಅಂತ. ಏನು ಗೊತ್ತಾ, ಈ ಪ್ರಶ್ನೆಗೆ ಜಗತ್ತು ತನ್ನದೇ ಆದ ಒಂದು ಲೌಕಿಕ ದೃಷ್ಟಿಯಲ್ಲಿ ಉತ್ತರ ಹುಡುಕುತ್ತೆ. ಆದರೆ ನಾವು ಲೌಕಿಕವಾಗಿ ಅಲ್ಲ, ಆಧ್ಯಾತ್ಮಿಕವಾಗಿ ಇದರ ಅರ್ಥ ಬಹಳ ಆಳವಾಗಿ ಇರುತ್ತೆ. ನಾವು ಯಾವುದೇ ಒಂದು ದೃಷ್ಟಿಕೋನವನ್ನು ಭಗವಂತನ ಒಂದು ದೃಷ್ಟಿಯಿಂದ ನೋಡಬೇಕೇ ಹೊರತು ನಮ್ಮ ಒಂದು ಭೌತಿಕ ದೃಷ್ಟಿಯಿಂದ ನೋಡುವಾಗ ಇಂತಹ ಒಂದು ಮಾತುಗಳು, ಇಂತಹ ಒಂದು ಪ್ರಶ್ನೆಗಳು ಬರುತ್ತೆ. ಇಂಥವರಿಗೆ ನಾವು ಜ್ಞಾನದ ದೀಪ ಹಚ್ಚುವ ಮೂಲಕ ಸತ್ಯವನ್ನು ತಿಳಿಸ್ಕೊಡ್ಬೇಕು. ಅವರಿಬ್ಬರು ಬೇರೆ ಅಲ್ಲ, ರಾಧಾ ಮತ್ತು ಕೃಷ್ಣ ಬೇರೆ ಅಲ್ಲ, ಇಬ್ಬರೂ ಒಬ್ಬರೇ. ರಾಧೆ ಮತ್ತು ಕೃಷ್ಣ ಎಂದರೆ ಇಬ್ಬರೂ ಬೇರೆ ಬೇರೆ ವ್ಯಕ್ತಿಗಳಲ್ಲ. ಕೃಷ್ಣನು ಪರಮಾತ್ಮನಾದರೆ ರಾಧೆಯು ಅವನ ಆತ್ಮ ಆಗಿರ್ತಾಳೆ. ಕನ್ನಡಿ ಮತ್ತು ಬಿಂಬ ಇದ್ದ ಹಾಗೆ, ಸೂರ್ಯ ಮತ್ತು ಬೆಳಕಿನಂತೆ ಅವರು ಒಬ್ಬರಲ್ಲೊಬ್ಬರು ಬೆರೆತೋಗಿರ್ತಾರೆ. ನೀವು ಆತ್ಮ ಮತ್ತು ದೇಹಕ್ಕೆ ಮದುವೆ ಆಗ್ತೀರಾ? ಇಲ್ಲ ಅಲ್ವಾ? ಹಾಗೆ ಅವರಿಬ್ಬರೂ ಕೂಡ ಮದುವೆಯ ಅವರಿಬ್ಬರಿಗೆ ಮದುವೆಯ ಅಗತ್ಯ ಇರಲಿಲ್ಲ. ಆಮೇಲೆ ಇದೊಂದು ಪ್ರೇಮ, ಕಾಮ ಅಲ್ಲ. ಲೌಕಿಕ ಪ್ರಪಂಚದಲ್ಲಿ ಲವ್ವರ್ಸ್ ಅಂದರೆ ಸ್ವಾರ್ಥ ಮತ್ತು ದೈಹಿಕ ಆಕರ್ಷಣೆ ಇರುತ್ತೆ. ಆದರೆ ರಾಧಾಕೃಷ್ಣರದು ಅಪ್ರಕೃತ ಪ್ರೇಮ, ಅಂದರೆ ಇಲ್ಲಿ ಪಡೆಯುವ ಆಸೆ ಇರೋದಿಲ್ಲ, ಬದಲಿಗೆ ಒಬ್ರಿಗೊಬ್ರಿಗೆ ಸಮರ್ಪಣೆ ಮಾಡ್ಕೊಳ್ತಾರೆ, ಕೊಡುವುದು, ಸಮರ್ಪಿಸಿಕೊಳ್ಳೋದು ಭಾವ ಇರುತ್ತೆ. ಪ್ರತಿಯೊಬ್ಬ ಭಗವಂತ ಭಕ್ತನೂ ಕೂಡ ಭಗವಂತನನ್ನು ಹೇಗೆ ಪ್ರೀತಿಸಬೇಕು ಅನ್ನೋದನ್ನು ರಾಧೆ ಅತ್ಯುನ್ನತ ಉದಾಹರಣೆ ಆಗಿರ್ತಾಳೆ. ಶಕ್ತಿ ಮತ್ತು ಶಕ್ತಿಮಾನ್. ಕೃಷ್ಣನು ಶಕ್ತಿಮಾನಾದರೆ, ಅಂದರೆ ಶಕ್ತಿಯುಳ್ಳವನಾದರೆ, ರಾಧೆ ಅವನ ಶಕ್ತಿ. ಶಕ್ತಿ ಇಲ್ಲದೆ ಅಸ್ತಿತ್ವದಲ್ಲಿರಲು ಸಾಧ್ಯನಾ? ಅದರಿಂದಲೇ ಕೃಷ್ಣನ ಹೆಸರಿನಿಗಿಂತ ಮೊದಲು ರಾಧೆ ಹೆಸರನ್ನು ರಾಧಾಕೃಷ್ಣ ಅಂತ ಕರಿತೀವಿ. ಇದು ಪ್ರಪಂಚದ ಸ್ತ್ರೀ ಮತ್ತು ಪುರುಷ ಸಂಬಂಧ ಸಂಬಂಧಕ್ಕಿಂತಲೂ ಮಿಗಿಲಾದ ದೈವಿಕ ಸಂಕಲ್ಪ ಆಗಿರುತ್ತೆ. ಕೃಷ್ಣನನ್ನು ಅರಿಯೋದಕ್ಕೆ ಬುದ್ಧಿ ಸಾಕಾಗೋದಿಲ್ಲ, ಹೃದಯ ಬೇಕು. ಜ್ಞಾನದ ಕೊರತೆ ಇದ್ದಾಗ ಮಾತ್ರ ಇಂಥದ ಪ್ರಶ್ನೆಗಳು ಬರುತ್ತೆ. ನೀವು ಒಂದು ಸರ್ತಿ ಅವ್ರಿಗೆ ಹೇಳು, ರಾಧೇ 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 ರಾಧೆ ಅಂತ ಹೇಳೋದಕ್ಕೆ, ಆ ರಾಧೆಯನ್ನು, ಆ ರಾಧೆಯ ಹೆಸರನ್ನು ಉಚ್ಚಾರ ಮಾಡೋದಕ್ಕೆ, ಆ ರಾಧೆ ಬಗ್ಗೆ ಮಾತಾಡೋದಕ್ಕೆ, ಆ ರಾಧೆ ಅಂತ ಕರೆಯೋದಕ್ಕೆ ಯೋಗ್ಯತೆ ಇರಬೇಕು, ಮತ್ತು ಯೋಗ ಇರಬೇಕು, ಮತ್ತು ಈ ಏಳೇಳು ಜನ್ಮದ ಪುಣ್ಯ ಇದ್ದರೆ ಮಾತ್ರ ನಾವು ರಾಧಾಕೃಷ್ಣರವನ್ನು ಜಪವನ್ನು ಮಾಡ್ತೀವಿ. ಆಯಿತಾ? ಮೊದಲು ಅವರಿಗೆ ಸರಿಯಾಗಿ ಅರ್ಥ ಮಾಡಿಸಿ. ರಾಧಾಕೃಷ್ಣ ಅನ್ನೋದು ದೇಹಗಳ ಮಿಲನವಲ್ಲ, ಆತ್ಮಗಳ ಒಕ್ಕೂಟ.
ಅವರಿಬ್ಬರು ಬೇರೆ ಅಲ್ಲ. ಆಹ್ಲಾದಿನಿ ಶಕ್ತಿ, ಆನಂದ ನೀಡುವ ಶಕ್ತಿ ರಾಧೆ. ಕೃಷ್ಣನೇ ತನ್ನನ್ನು ತಾನು ವಿಭಜಿಸ್ಕೊಂಡಿರೋದಾನೆ ಅವಳನ್ನು. ಕೃಷ್ಣ ಪರಮಾತ್ಮ, ರಾಧೆ ಅವನ ಆತ್ಮ, ಆಯಿತಾ? ಭಕ್ತಿ ಮತ್ತು ಭಗವಂತನ ಸಂಬಂಧ ಯಾವ ರೀತಿ ಇರಬೇಕು ಅನ್ನೋದನ್ನು ರಾಧೆ ಹೇಳ್ಕೊಟ್ಟಿದ್ದಾಳೆ. ರಾಧೆಯು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವಳು ಪರಿಶುದ್ಧ ಭಕ್ತಿಯ ಸಂಕೇತ, ಸುಪ್ರೀಂ ಡಿವೋಷನ್ ಅವಳು. ಪ್ರತಿಯೊಬ್ಬ ಭಕ್ತನೂ ರಾಧೆಯಾಗಲು ಬಯಸ್ತಾನೆ. ಈಗ ನಿಮಗೆ ಯಾರೋ ಒಂದು ಪ್ರಶ್ನೆ ಕೇಳಿದ್ರು ಅಂದಲ್ವಾ, ಅವರಿಬ್ಬರು ಲವರ್ಸ ಅಂತ. ಅವನು ಕೂಡ ಕೃಷ್ಣನನ್ನು ಪ್ರೀತಿ ಮಾಡ್ದ ಅಂದರೆ ಅವನು ಕೂಡ ಒಬ್ಬ ರಾಧೆ ಆಗ್ತಾನೆ. ಯಾರ್ಯಾರು ಆರಾಧಿಸ್ತಾರೋ ಆರಾಧನೆ, ಭಗವಂತನನ್ನು ಆರಾಧನೆ ಯಾರು ಮಾಡ್ತಾರೋ ಅವರೆಲ್ಲರೂ ರಾಧೆಯರೇ. ಇದು ಒಂದು ಪ್ರಪಂಚದ ಕಾಮ ಮತ್ತು ಆಕರ್ಷಣೆಯಲ್ಲ, ಇದು ಒಂದು ಪವಿತ್ರವಾದ ಪ್ರೇಮ ಸಮರ್ಪಣೆ. ರುಕ್ಮಿಣಿ ಮತ್ತು ರಾಧೆ. ಲೌಕಿಕವಾಗಿ ರುಕ್ಮಿಣಿ ಕೃಷ್ಣನ ಪತ್ನಿಯಾದ್ಲು, ಆಧ್ಯಾತ್ಮಿಕವಾಗಿ ರಾಧೆ ಕೃಷ್ಣನ ಪರಾ ಪ್ರಾಣಪ್ರಿಯ ಆಗ್ತಾಳೆ. ಕೃಷ್ಣನೇ ಹೇಳ್ತಾನೆ, ನಾನು ರುಕ್ಮಿಣಿಯೊಂದಿಗೆ ರಾಜನಾಗಿ ಬಾಳುತ್ತೇನೆ, ಆದರೆ ರಾಧೆಯೊಂದಿಗೆ ಪ್ರತಿ ಉಸಿರಿನಲ್ಲೂ ನೆಲೆಸಿರ್ತೇನೆ ಅಂತ. ಲೋಕಕ್ಕೆ ಪ್ರೇಮದ ನಿಜವಾದ ಅರ್ಥವನ್ನು ಕಲಿಸಿಕೊಡೋಕ್ಕೆ ಬಂದಿದ್ದು ಈ ರಾಧಾ ಮತ್ತು ಕೃಷ್ಣ. ಕನ್ನಡಿ ಮತ್ತು ಬಿಂಬ ಅಂತ ಹೇಳಿದೆ. ಕನ್ನಡಿ ಮುಂದೆ ನಿಂತಾಗ ನಮ್ಮ ಬಿಂಬ ನಮಗೆ ಹೇಗೆ ಕಾಣಿಸುತ್ತೆ, ಹಾಗೆ ಕೃಷ್ಣ ಪ್ರೇಮದ ಬಿಂಬವೇ ರಾಧೆ ಆಗಿರ್ತಾಳೆ. ಅವರಿಗೆ ಮದುವೆ ಎಂಬ ಬಂಧನನೇ ಬೇಕಿರಲ್ಲ, ಏಕೆಂದರೆ ಅವರಿಬ್ಬರು ಮದುವೆ ಅನ್ನೋ ಬಂಧನವನ್ನೇ ಮೀರಿದೋರು. ಇಬ್ಬರು ಬೇರೆ ಬೇರೆ ವ್ಯಕ್ತಿಗಳ ನಡುವೆ ಮದುವೆ ನಡೆಯುತ್ತೆ, ಆದರೆ ನಾನೇ ನನ್ನ ಆತ್ಮ ಜೊತೆ ಮದುವೆ ಆಗೋದಕ್ಕಾಗತ್ತಾ? ನನ್ನ ಆತ್ಮ ಭಗವಂತನನ್ನು ಸೇರಬೇಕು. ಅರ್ಥ ಆಯ್ತಾ? ಅವರಿಗೆ ಹೇಳಿ, ಅವರಿಬ್ಬರು ಪ್ರೇಮಿಗಳಲ್ಲ, ಅವರು ಪ್ರೇಮದ ಮೂಲ ಆಗಿದ್ದಾರೆ. ನಮ್ಮ ಉಸಿರು ಮತ್ತು ದೇಹ ನಡುವೆ ಯಾವ ರೀತಿ ಸಂಬಂಧ ಇರುತ್ತೋ ಆ ರೀತಿ ರಾಧಾ ಮತ್ತು ಕೃಷ್ಣ ನಡುವೆ ಸಂಬಂಧ ಇರುತ್ತೆ. ಓಕೆನಾ? ಈ ಥರ ಪ್ರಶ್ನೆಗಳಿಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಅವರಿಗೆ ಸಾಧ್ಯವಾದಷ್ಟು ಜ್ಞಾನದ ದೀಪವನ್ನು ಹಚ್ಚಿ ಅವ್ರನ್ನ ಅರ್ಥ ಮಾಡಿಸಿ. ಹರೇ ಕೃಷ್ಣ, ರಾಧೇ ರಾಧೇ, ಶ್ರೀ ಕೃಷ್ಣಾರ್ಪಣಮಸ್ತು.